ನೋಡ್ರಿ ಇಲ್ಲಿ ಮೊದಲೇದಾಗಿ ಇದ್ರ ಬೇಸ್ ಎಷ್ಟಿದೆ? ಒಂದು ಬಾಕ್ಸ್, ಎರಡು ಬಾಕ್ಸ್, ಮೂರು ಬಾಕ್ಸ್, ನಾಲ್ಕು ಬಾಕ್ಸ್, ಐದು ಬಾಕ್ಸ್, 5 ಸೆಂಟಿಮೀಟರ್. ಪಾದ ಎಷ್ಟು? 5 centimetre. Base is equal to 5 centimetre. Next ನೋಡ್ರಿ, ಎತ್ತರ ನೋಡಮ್ಮ. ಎತ್ತರ ಇಲ್ಲಿಂದ ನೀನು ಲೈನ್ ತೊಗೋಬೇಕಂತ ಹೇಳಿದೆ, ಇಲ್ಲಿಂದ ಲೈನ್ ತೊಗೊಳ್ಳಿ. ಹಾಂ, ಹಿಂಗಾರ ತಗೋ, ಏನು ಹಿಂಗಾರ ತಗೋ, ನಡೀತದೆ. ಇದು ಎಷ್ಟು ಬಾಕ್ಸ್ ಹೋಗೈತಪ್ಪ? ಇದು ಒಂದು ಬಾಕ್ಸ್, ಎರಡು ಬಾಕ್ಸ್, ಮೂರು ಬಾಕ್ಸ್ ಒಳಗೆ ಹೋಗೈತಿ ಅಂತಂದ್ರೆ ಎತ್ತರ ಎಷ್ಟಾಗ್ತದೆ? ಹೈಟ್, ಎತ್ತರ is equal to 3 centimetre. Height is equal to 3 centimetre. ಅರ್ಥ ಆಯ್ತು? ಇವೆರಡು ಗುಣಾಕಾರ ಮಾಡೋಣಂತೆ. ಪಾದ ಗುಂಡ್ಲೆ ಎತ್ತರ, ಬೇಸ್ ಇಂಟು ಹೈಟ್ ಗುಣಾಕಾರ ಮಾಡಿದ್ರೆ ಏನು ಸಿಗ್ತದೆ ನಿನಗೆ? ಏರಿಯಾ ಸಿಗ್ತದ. ಏರಿಯಾ ಅಂದರೆ ವಿಸ್ತೀರ್ಣ. ವಿಸ್ತೀರ್ಣ is equal to ಸೂತ್ರ ಪಾದ ಗುಂಡ್ಲೆ ಎತ್ತರ, ಬೇಸ್ ಇಂಟು ಹೈಟ್. ಐದು ಮೂರಲೇ 15 ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರಿಬೇಕು. ಏರಿಯಾ ಯಾವಾಗಲೂ ಸ್ಕ್ವೇರ್ ಒಳಗೆ ಬರಿಬೇಕು, ವಿಸ್ತೀರ್ಣ ಯಾವಾಗಲೂ ಸ್ಕ್ವೇರ್ ಒಳಗೆ ಬರಿಬೇಕು. ಅದೇ ಸುತ್ತಳತೆ ಇದ್ರೆ ಸೆಂಟಿಮೀಟರ್ ಇದ್ರೆ ಸೆಂಟಿಮೀಟರ್, ಮೀಟರ್ ಇದ್ರೆ ಮೀಟ್ರ್. ಅರ್ಥ ಆಯ್ತಾ?